ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಪುಟಾಣಿ ಸ್ವಾತಂತ್ರ್ಯ ದಿನದ ಭಾಷಣ ನೋಡ್ತಾ ಇದ್ವಿ. ಈ ಒಂದು ಭಾಷಣ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ಚಲು ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಸ್ವಾತಂತ್ರ್ಯ ದಿನದ ಭಾಷಣ ಆಲ್ರೆಡಿ ವಿಡಿಯೋ ತೆಗೆದಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ಅನೇಕ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ, ಹಾಗೆ ಈ ಒಂದು ಭಾಷಣ ನೋಡ್ತಾ ಹೋಗ್ತಾ ಬನ್ನಿ. ಈ ಒಂದು ಭಾಷಣ ಮಾಡೋ ಒಂದು ಸೂಚನೆ ಏನಂತೀರಾ, ಇಲ್ಲಿ ಪುಟ್ಟ ಐದು ಪಾಯಿಂಟ್ಗಳಿದಾವೆ. ಐದು ಪಾಯಿಂಟ್ಗಳನ್ನ ಮೊದಲು ಏನ್ ಮಾಡ್ತೀರಾ ಅಂದ್ರೆ ನಿಧಾನಕ್ಕೆ ಓದ್ಲಿಕ್ಕೆ ಪ್ರಯತ್ನ ಮಾಡಿ, ಆ ನಂತರ ವೇಗವಾಗಿ ಓದ್ಲಿಕ್ಕೆ ಪ್ರಯತ್ನ ಪಡಿ, ಕಂಠಸ್ಥ ಹಾಕಿ. ಕಂಠಸ್ಥ ಹಾಕಿ ಏನ್ ಮಾಡ್ತೀರಾ ಅಂದ್ರೆ ಈಗಿನ ಇದು ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ ಅಂತೇಳಿ ಮಕ್ಕಳಿಗೆ. ಹಾಗೇನಾಗುತ್ತೆ, ಭಾಷಣ ಪುಟ್ಟದಾಗಿರ್ತಿದ್ರು ಕೂಡ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ರೆ ಅದ್ಭುತವಾಗಿರುತ್ತೆ ನೋಡ್ಲಿಕ್ಕೆ. ಓಕೆನಾ? ರೈಟ್. ಹಾಗಾದ್ರೆ ನಾನು ನಿಮಗೆ ಇಲ್ಲಿ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ ನೋಡಿ. ಎಲ್ಲರಿಗೂ ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ನನ್ನ ಹೆಸರು ಪ್ರೀತಿ. ನನ್ನ ಹೆಸರು ಪ್ರೀತಿ. ಆಂಧ್ರಣಿ. ಎಲ್ಲರಿಗೂ ಎಲ್ಲರಿಗೂ ಸ್ವಾತಂತ್ರ್ಯ ಸ್ವಾತಂತ್ರ್ಯ ದಿನಾಚರಣೆಯ ದಿನಾಚರಣೆಯ ಶುಭಾಶಯಗಳು. ಮತ್ತು ನೋಡಿ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಪ್ರೀತಿ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಆಂತರ ನೋಡಿ, ಹದಿನೈದು ಆಗಸ್ಟ್ ಹದಿನೈದು ಆಗಸ್ಟ್ ಹತ್ತೊಂಬತ್ ನೂರ ನಲವತ್ತೇಳು ಹತ್ತೊಂಬತ್ ನೂರ ನಲವತ್ತೇಳರಂದು ಭಾರತಕ್ಕೆ ಭಾರತಕ್ಕೆ ಸ್ವತಂತ್ರ ಸ್ವತಂತ್ರ ದೊರಕಿತು ದೊರಕಿತು. ಓಕೆ, ಆ ನಂತರ ಇಂತಹ ಸ್ವತಂತ್ರ ದೇಶದಲ್ಲಿ ಇಂತಹ ಸ್ವತಂತ್ರ ದೇಶದಲ್ಲಿ ದೇಶದಲ್ಲಿ ವಾಸಿಸುತ್ತಿರುವುದು ವಾಸಿಸುತ್ತಿರುವುದು ಇಂತಹ ಸ್ವತಂತ್ರ ದೇಶದಲ್ಲಿ ವಾಸಿಸುತ್ತಿರುವುದು ನಮ್ಮ ಅದೃಷ್ಟ ನಮ್ಮ ಅದೃಷ್ಟ ಅದೃಷ್ಟ ಅದೃಷ್ಟ. ನಾನು ನನ್ನ ನಾನು ನನ್ನ ದೇಶವನ್ನು ನಾನು ನನ್ನ ದೇಶವನ್ನು ತುಂಬಾ ಪ್ರೀತಿಸುವೆ, ತುಂಬಾ ಪ್ರೀತಿಸುವೆ, ತುಂಬಾ ಪ್ರೀತಿಸುವೆ. ಜೈ ಹಿಂದ್, ಜೈ ಭಾರತ್. ಮತ್ತೊಮ್ಮೆ ನೋಡಿ, ನಾನು ನನ್ನ ದೇಶವನ್ನು ತುಂಬಾ ಪ್ರೀತಿಸುವೆ. ಜೈ ಹಿಂದ್, ಜೈ ಭಾರತ್, ಜೈ ಭಾರತ್. Okay, right. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು, ಈ ಒಂದು ಭಾಷಣದಿಂದ ಇಷ್ಟ ಆಯ್ತಾ? ಈ ಒಂದು ಪುಟಾಣಿ ಭಾಷಣ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತಾನೆ. Thank you, thank for watching.